ವಿಷ್ಣುದಾದಾಗೆ ಫ್ರೆಂಡು ಅಂದ ಮಾಸ್ಟರ್ ಚಂದನ್ ಈಗ ಹೇಗಿದ್ದಾರೆ ಗೊತ್ತಾ?
ಇಂಗ್ಲಿಷ್ನಲ್ಲಿ ಹೌದಾ ಅಂದ್ರೆ
ಆನೆ ಮೇಲಿನ ಅಂಬಾರಿ.
ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್. ಈಗ ನೀ ಬಿಜಾಪುರ್.
ಸೂರ್ಯವಂಶದ ಕುಡಿ ಮಾಸ್ಟರ್ ಚಂದನ್ ಏನ್ ಮಾಡ್ತಿದ್ದಾರೆ ಗೊತ್ತಾ? ಕ್ಯೂಟ್ ಕ್ಯೂಟ್ ಆಗಿ ಫ್ರೆಂಡು ಅಂತಿದ್ದ ಚಂದನ್ ಇವರೇ ನೋಡಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕದಾದ್ಯಂತ ಬಿಡುಗಡೆಯಾಗಿ ಬ್ಲಾಕ್ ಬಸ್ಟರ್ ಹಿಟ್ ಕಂಡಿದ್ದಂತಹ ಸೂರ್ಯವಂಶ ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಹದಿನೈದು ಕೋಟಿ ರೂಪಾಯಿಯನ್ನ ಗಳಿಸಿತ್ತು. ಎಸ್ ನಾರಾಯಣ್ ಈ ಚಿತ್ರದಲ್ಲಿ ನಟನೆ ಮಾಡೋದ್ರ ಜೊತೆಗೆ ನಿರ್ದೇಶನವನ್ನ ಕೂಡ ಮಾಡಿದ್ರು. ಹೀಗಾಗಿ ದೊಡ್ಡ ತಾರಾ ಬಳಗದೊಂದಿಗೆ ನಿರ್ಮಾಣ ಮಾಡಿದಂತಹ ಈ ಚಿತ್ರ ಕೌಟುಂಬಿಕ ಕಥೆಯನ್ನ ಹೊಂದಿತ್ತು. ಮತ್ತೆ ಅಭಿಮಾನಿಗಳು ವಿಷ್ಣುವರ್ಧನ್ ಅವರ ದ್ವಿಪಾತ್ರದಿಂದ ಆಕರ್ಷಿತರಾಗಿದ್ರು ಕೂಡ. ವಿಜಯಲಕ್ಷ್ಮಿ ಮತ್ತು ಇಶಾ ಕೊಪ್ಪಿಕರ್ ಅವರೊಂದಿಗೆ ವಿಷ್ಣುವರ್ಧನ್ ಈ ಚಿತ್ರದಲ್ಲಿ ಪ್ರಮುಖ ಪಾತ್ರಗಳನ್ನ ನಿರ್ವಹಣೆ ಮಾಡೋ ಮೂಲಕ ಕನ್ನಡಿಗರ ಹೃದಯಗಳನ್ನ ಗೆದ್ದಿದ್ರು. ಒಂದು ಅದ್ಭುತ ಕೌಟುಂಬಿಕ ಚಿತ್ರವಾಗಿದ್ದು, ಸತ್ಯಮೂರ್ತಿ ಎಂಬ ವ್ಯಕ್ತಿ ತನ್ನ ತಂದೆಯಿಂದ ಅವಮಾನಿತನಾಗಿ ಮನೆಯಿಂದ ಹೊರಹಾಕಲ್ಪಟ್ಟ ನಂತರ ಸ್ವಾಭಿಮಾನದಿಂದ ಹೇಗೆ ಶ್ರಮ ಪಡ್ತಾನೆ ಮತ್ತೆ ಹೇಗೆ ಮೇಲುಗೈ ಸಾಧಿಸ್ತಾನೆ ಎಂಬುದನ್ನ ಈ ಚಿತ್ರದಲ್ಲಿ ತೋರಿಸಲಾಗ್ತಾ ಇದೆ. ಸೆಪ್ಟೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಿಡುಗಡೆಯಾದಂತಹ ಈ ಚಿತ್ರ ಆರು ತಿಂಗಳುಗಳ ಕಾಲ ಇನ್ನೂರಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಇದು ವಿಷ್ಣುವರ್ಧನ್ ಅವರ ಬ್ಲಾಕ್ ಬಸ್ಟರ್ ಹಿಟ್ಗಳಲ್ಲಿ ಒಂದಾಯಿತು ಕೂಡ. ಮತ್ತೆ ಆ ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರ ಸತ್ಯಮೂರ್ತಿಯ ಮಗನಾಗಿ ನಟನೆ ಮಾಡಿದಂತಹ ಮಾಸ್ಟರ್ ಚಂದನ್ ಚಿಕ್ಕ ವಯಸ್ಸಿನಲ್ಲಿಯೇ ಪ್ರೇಕ್ಷಕರನ್ನ ರಂಜಿಸುವಲ್ಲಿ ಕೂಡ ಯಶಸ್ವಿಯಾಗಿದ್ರು. ಆ ಸಮಯದಲ್ಲಿ ತಮ್ಮ ತುಂಟತನ ಮತ್ತು ಹಾಸ್ಯಮಯ ಅಭಿನಯದಿಂದ ಸಿನಿಮಾ ಪ್ರೇಕ್ಷಕರ ಪ್ರಿಯರಾಗಿದ್ದಂತಹ ಚಂದನ್ ನಂತರ ಒಂದು ಚಿತ್ರದಲ್ಲಿ ಕಿಚ್ಚ ಸುದೀಪ್ ಅವರ ಕಿರಿಯ ಸಹೋದರನಾಗಿ ಕೂಡ ನಟನೆ ಮಾಡೋ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಯಶಸ್ವಿ ಬಾಲನಟರಾಗಿದ್ರು. ಕಾಲಕ್ರಮೇಣ ಅವಕಾಶಗಳು ಕಡಿಮೆಯಾದ ನಂತರ ಸಿನಿಮಾ ಕ್ಷೇತ್ರದಿಂದ ದೂರ ಉಳಿದು ತಮ್ಮ ಅಧ್ಯಯನದತ್ತ ಗಮನ ಹರಿಸಿದ್ರು. ಅದಾದ ಬಳಿಕ ಸಿನಿಮಾ ಥಿಯೇಟರ್ಗೆ ಬಂದಿದ್ದಂತಹ ಅವರನ್ನ ಕಂಡು ಸಂದರ್ಶಕರೊಬ್ಬರು ಮಾತನಾಡಿಸಿದ್ದಾರೆ. ಆ ಸಂದರ್ಭದಲ್ಲಿ ನಟ ಚಂದನ್ ತಮ್ಮ ಸಿನಿಮಾ ಜೀವನದ ಪ್ರಯಾಣವನ್ನ ಹೇಳ್ಕೊಂಡಿದ್ದಾರೆ.